Lekhanabai uttarakarnataka vlogsಗೆ ಸ್ವಾಗತ. ನಾನೀಗ ಜಾಮೂನ್ ಮಾಡ್ತೀನಿ. ಜಾಮೂನ್ ಮಾಡಾಕ ಎರಡು ಪ್ಯಾಕೆಟ ಎಮ್ ಟಿ ಆರ್ ಪ್ಯಾಕೆಟ್ ತೊಗೊಂಡಿನಿ. ಇನ್ನು ಇವನ್ನ ಎರಡು ಈ ಥರ ಎರಡು ಕಟ್ ಮಾಡಿ ಈ ಥರ ಸುರಿಕೋಬೇಕ್ರಿ ಇವನ್ನ. ಹಿಂಗೆ ಸುರ್ಕೊಂಡ ಇದು ಚಂದಂಗೆ ಗಂಟು ಇರ್ಲಾರ್ದಂಗೆ ಹಿಂಗೆ ಇವನ್ನ ಕಲಸ್ಬೇಕು ಹಿಂಗೆ ಚಂದಂಗೆ. ಇವೆಲ್ಲ ಸಣ್ಣ ಸಣ್ಣ ಗಂಟು ಇರ್ತಾವ್ರಿ, ಇವನ್ನೆಲ್ಲ ಹಿಂಗೆ ಒಡ್ಕೋಬೇಕು, ಸ್ಮೂತ್ ಮಾಡ್ಕೋಬೇಕು ಹಿಟ್ಟು ಇದನ್ನ. ಈಗ ಸ್ಮೂತ್ ಆಗೈತ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕು ಇದನ್ನ. ಭಾಳ ನಾದ್ಬಾರ್ದು, ಸುಮ್ಮ ಹಿಂಗೆ ಕೈ ಆಡ್ಸ್ಬೇಕು ಇದನ್ನ. ಬರ ಹಾಕಿ ನಾದ್ಬಾರ್ದು ಇದನ್ನ, ಹಿಂಗೆ ಕೈ ಆಡಿಸ್ಬೇಕು. ಈ ಥರ ಓಡಾಡ್ಸ್ಬೇಕ್ರಿ ಇದನ್ನ. ಭಾಳ ಬರ ಹಾಕಿ ನಾದಿದ್ರೆ ಜಾಮೂನ್ ಸರಿ ಆಗೋದಿಲ್ಲ. ಅದಕ್ಕೆ ಹಿಂಗೆ ಈ ಥರ ಓಡಾಡ್ಸಿ ಓಡಾಡಿಸಿ ಹಿಂಗೆ ನಾದ್ಬೇಕು ಇದನ್ನ. ಈಗ ಜಾಮೂನ್ ಹಿಟ್ಟು ರೆಡಿ ಐತ್ರಿ ಇದು. ಈ ಥರ ನೋಡ್ರಿ, ಒಟ್ಟ ಕೈಗೆ ಹತ್ತಂಗೆ ಹಿಡಿದು ಈ ಥರ ಕಲಸ್ಬೇಕು. ಇದನ್ನ ಒಂದು ಐದು ನಿಮಿಷ ನೆನೆ ಹಾಕ್ಬಿಡೋನು. ಇನ್ನು ಪಾಕ್ ಮಾಡೋದು ನೋಡ್ಕೊಂಬರೋನು. ಪಾಕ್ ಮಾಡಾಕ ಪೋನಾ ಕೆ ಜಿ ಸಕ್ಕರೆ ಬೇಕು ರೀ. ಎರಡು ಪ್ಯಾಕೆಟ ಜಾಮೂನ್ಗೆ ಪೋನಾ ಕೆ ಜಿ ಸಕ್ಕರೆ ಬೇಕು. ಅದಕ್ಕೆ ನಮ್ಮದು ಇದು ಕಾಲು ಕೆ ಜಿ ಹಿಡಿತೈತಿ. ಇದ್ರಲ್ಲೇ ಮೂರು ಲೋಟ ಸಕ್ಕರೆ ಹಾಕ್ತೀನಿ. ಮೂರು ಮೂರು ಲೋಟ ಸಕ್ಕರೆ ಹಾಕೀನಿ. ಈಗ ಇದ್ರಲ್ಲೇ ಒಂದು ಲೋಟ ನೀರು ಹಾಕ್ತೀನಿ ಪಾಕ್ ಮಾಡಕ್ಕೆ. ಪಾಕ ಭಾಳ ಗಟ್ಟಿ ಆಗಬಾರ್ದು, ಭಾಳ ತಿಳುನೂ ಆಗಬಾರ್ದು, ಮೀಡಿಯಮ್ ಸೈಜ್ ಇರಬೇಕು. ದೀಡ್ ಲೋಟ ನೀರು ಹಾಕ್ತೀನಿ. ಈಗ ಇದನ್ನ ಪಾಕ್ ಮಾಡ್ಕೊಂಬರೋಣ್ರಿ. ಈಗ ಪಾಕ್ ಮಾಡಕ್ಕೆ ಗ್ಯಾಸ್ ಮೇಲೆ ಬೋಗಾನೆ ಇಡ್ತೀನಿ ನಾನು. ಇನ್ನು ಗ್ಯಾಸ್ ಚಾಲು ಮಾಡ್ತೀನಿ. ಇದು ಒಂದು ಹತ್ತು ನಿಮಿಷ ಆಗಬೇಕು ಪಾಕ್ ಬರ್ಬೇಕಾರೆ. ಇದನ್ನ ಸಕ್ಕರೆ ಕರಗು ಮಟ ಹಿಂಗೆ ಚೆನ್ನಾಗಿ ತಿರ್ಗಾಡ್ಬೇಕ್ರಿ ಇದನ್ನ. ಹ್ಞೂ ಈಗ ಪಾಕ್ ರೆಡಿ ಆಗೈತ್ರಿ ಇದು. ಹಿಂಗೆ ಕುದಿಬೇಕು, ಒಂದು ಐದು ನಿಮಿಷ ಕುದಿಬೇಕು. ಯಾಕಂದ್ರೆ ನೀರು ಹಾಕಿರ್ತಿರ್ಲಿ, ಅದಕ್ಕೆ ಒಂದು ಐದು ನಿಮಿಷ ಕುದಿಬೇಕು. ಭಾಳ ಗಟ್ಟಿ ಆಗ್ಬೇಕದು, ಹಿಂಗೆ ತಿಳಿ ಆಗ್ಬೇಕಿದು. ಈಗ ಇನ್ನು ಗ್ಯಾಸ್ ಬಂದ್ ಮಾಡಿ ಪಾಕ್ ತೆಗೆದಿಟ್ಕೊಂಡ್ರನ್ನ. ಒಂದು ನಾಲ್ಕು ಏಲಕ್ಕಿ ಜಜ್ಜಿಟ್ಕೊಂಡಿನ, ಏಲಕ್ಕಿ ಹಾಕ್ತೇನೆ ರೀ. ವಾಸನೆ ಬರುವ ಏಲಕ್ಕಿ ಹಾಕ್ತೀನಿ ನಾನು. ಏಲಕ್ಕಿ ಹಾಕಿ ಹಿಂಗೆ ತಿರ್ಗಾಡ್ಬೇಕು. ಇನ್ನು ಜಾಮೂನ್ ಮಾಡ್ಕೊಂಬರೋಣ್ರಿ ನಾ. ಈಗ ಜಾಮೂನ್ ಹಿಟ್ಟು ನೆಂದೈತ್ರಿ ಇದು. ಹಿಂಗೆ ಜಾಮೂನ್ ಮಾಡಕ್ಕೆ ನಾನು ಎಣ್ಣೆ ಕಡಾಂಗ್ ಹಿಡ್ದು ಕಡಾಂಗಿಟ್ಟ ಗ್ಯಾಸ್ ಚಾಲು ಮಾಡ್ತೀನಿ. ಹಿಂಗೆ ಜಾಮೂನ್ ಕರಿಯಾಕೆ ಎಣ್ಣೆ ಹಾಕ್ತೀನಿ ನೋಡ್ರಿ.
ಇದು ಎಣ್ಣೆಕಾಯಿ ಮಾಟ ಇನ್ನು ಸಣ್ಣ ಸಣ್ಣ ಹಿಂಗೆ ಹಿಂಗೆ ಸಣ್ಣ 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 ಜಾಮೂನ್ ಮಾಡ್ರಿ. ಹಿಂಗೆ ಭಾಳ ದೊಡ್ಡ ಮಾಡಬಾರ್ದು, ಒಂದೇ ಥರ ಹಿಂಗೆ. ಈ ಥರ ಹಿಂಗೆ ಸಣ್ಣಗೆ ಉಂಡೆ ಮಾಡ್ಕೋಬೇಕ್ರಿ. ಈಗ ಈಗ ಎಣ್ಣೆಕಾಯಿ ಹಾಕಿಂಡ್ರಲ್ಲ, ಎಣ್ಣೆ ಕದತಿ. ಇನ್ನು ಸಣ್ಣ ಉರಿ ಇಟ್ಟ ಇವನ್ನ ಕರಿಬೇಕು. ಸಣ್ಣ ಉರಿ ಇಟ್ಟ ಹಿಂಗೆ ಕರಿಬೇಕು. ಎಲ್ಲರೂ ಇಷ್ಟಪಡ್ತಿರ್ತಾರು, ಎಲ್ಲರೂ ಮನ್ಯಾಗ ಮಾಡೇ ಇರ್ತಾರೆ ಜಾಮೂನ. ನಾನು ಒಮ್ಮೆ ಮಾಡಿ ನೋಡ್ಬೇಕಂತ ಹಿಂಗೆ ಮಾಡತ್ತೀನಿ. ಜಾಮೂನ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ ನೋಡುನು. ಹಿಂಗೆ ಸಣ್ಣಂಗೆ ಉರಿ ಇಟ್ಟ ಹಿಂಗೆ ಕೈ ಆಡ್ಕೋತ ಇರ್ಬೇಕ್ರಿ ಇವನ್ನ. ಕಂದು ಬಂದು ಬಂದು ಬರೋ ಮಟ್ಟ ಕರಿಬೇಕು ಇವನ್ನ. ಈ ಥರ ನೋಡ್ರಿ, ಈ ಥರ ಕಂದು ಬಂದು ಬರೋ ಮಟ್ಟ ಕರಿಬೇಕು. ಈಗ ಬಂದಾವ ಇವು, ಕಂದು ಬಂದು ಬಂದಾವು. ಇನ್ನು ತೆಗೆದ ಈಗ ನಾನು ಪಾತಿ ಹಾಕ್ತೀನಿ ನೋಡ್ರಿ ಹಿಂಗೆ. ಈಗ ಜಾಮೂನ್ ರೆಡಿ ಇದಾವ್ರಿ ಇವು. ನಾನು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.